ನಮಸ್ಕಾರ ಸ್ನೇಹಿತರೆ, ನಾವು ಈ ದಿನ ಬಾದಾಮಿ ಚಾಲುಕ್ಯರ ಇತಿಹಾಸವನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಕ್ರಿಸ್ತಶಕ ಆರನೇ ಶತಮಾನದಲ್ಲಿ ಆರಂಭವಾದ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯವು ದಕ್ಷಿಣ ಭಾರತ ಹಾಗೂ ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ನೂತನ ಯುಗವನ್ನು ಆರಂಭಿಸಿತು. ಇದು ಕರ್ನಾಟಕವನ್ನಾಳಿದ ಮೊದಲ ಹಿರಿದಾದ ಮಹಾ ಸಾಮ್ರಾಜ್ಯವಾಗಿತ್ತು. ಸುಮಾರು ಎರಡು ನೂರು ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ಸಮಗ್ರ ಕರ್ನಾಟಕವನ್ನೇ ಆಳಿದ ರಾಜರಲ್ಲಿ ಬಾದಾಮಿ ಚಾಲುಕ್ಯರೇ ಮೊದಲಿಗರು. ಅಷ್ಟೇ ಅಲ್ಲದೆ ದಕ್ಷ ಆಡಳಿತ, ಕಲೆ, ಸಾಹಿತ್ಯ, ಧರ್ಮಗಳ ಪೋಷಕರಾಗಿಯೂ ಕೂಡ ಕರ್ನಾಟಕದ ಕೀರ್ತಿಯನ್ನು ಉತ್ತರ ಭಾರತದಲ್ಲೆಲ್ಲ ಹರಡಿದರು. ಇವರು ತಮ್ಮ ವಾಸ್ತುಶಿಲ್ಪದಲ್ಲಿ ಉತ್ತರ ಭಾರತದ ನಾಗರ ಶೈಲಿ ಮತ್ತು ದಕ್ಷಿಣ ಭಾರತದ ದ್ರಾವಿಡ ಶೈಲಿಯನ್ನು ಒಗ್ಗೂಡಿಸಿ ವೇಸರ ಶೈಲಿಯನ್ನು ಪ್ರತಿಪಾದಿಸಿ ಪ್ರಸಿದ್ಧರಾದರು. ದಖನ್ ಭೂಪ್ರದೇಶದಲ್ಲಿ ಸಾರ್ವಭೌಮರಾಗಿ ಆಡಳಿತ ನಡೆಸಿದ ಇವರ ಸಾಮ್ರಾಜ್ಯವು ಉತ್ತರ ಭಾರತದ ನರ್ಮದಾ ನದಿಯಿಂದ ದಕ್ಷಿಣದ ಕಾವೇರಿಯವರೆಗೂ ಹಬ್ಬಿತ್ತು. ಇವರ ಸಾಮ್ರಾಜ್ಯವು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಒರಿಸ್ಸಾ ಮತ್ತು ಗುಜರಾತಿನ ಕೆಲವು ಭಾಗಗಳನ್ನು ಒಳಗೊಂಡಿರುತ್ತದೆ. ಹೀಗೆ ಇಡೀ ದಖನ್ ಪ್ರಸ್ಥಭೂಮಿಯ ಮೇಲೆ ಇವರ ಸಾರ್ವಭೌಮ ಪರಮಾಧಿಕಾರ ಸ್ಥಾಪನೆಯಾಗಿತ್ತು. ಆಂಧ್ರ ಪ್ರದೇಶ, ತೆಲಂಗಾಣ, ಗುಜರಾತಿನಲ್ಲಿಯೂ ಕೂಡ ಇವರ ಶಾಖೆಗಳು ಸ್ಥಾಪನೆಯಾಗಿತ್ತು. ಇವರು ವೀರರು, ಶೂರರು, ಪರಾಕ್ರಮಶಾಲಿಗಳು, ದಕ್ಷ ಆಡಳಿತಗಾರರು ಆಗಿದ್ದರು. ಇವರು ಮೂಲತಃ ವೈಷ್ಣವರಾಗಿದ್ದರು ಎಂದು ಹೇಳಲಾಗುತ್ತದೆ. ಬಲಮುಖದ ಆದಿವರಹ ಇವರ ರಾಜ ಲಾಂಛನವಾಗಿತ್ತು. ಸ್ನೇಹಿತರೆ, ಈಗಿನ ಬಾಗಲಕೋಟೆ ಜಿಲ್ಲೆಯ ಬದಾಮಿ ಇವರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಹಾಗಾಗಿ ಇವರನ್ನ ಬಾದಾಮಿ ಚಾಲುಕ್ಯರು ಎಂದು ಕರೆಯಲಾಗಿದೆ. ಈ ಬದಾಮಿಗೆ ಪೌರಾಣಿಕವಾಗಿ ವಾತಾಪಿ ಎಂದು ಕೂಡ ಕರೆಯಲಾಗುತ್ತದೆ. ಚಾಲುಕ್ಯರಲ್ಲಿ ಬಾದಾಮಿ ಚಾಲುಕ್ಯರು, ಕಲ್ಯಾಣ ಚಾಲುಕ್ಯರು ಮತ್ತು ವೆಂಗಿ ಚಾಲುಕ್ಯರು ಎಂಬ ಮೂರು ಶಾಖೆಗಳು ಇವೆ. ಸ್ನೇಹಿತರೆ, ಈ ಚಾಲುಕ್ಯ ರಾಜವಂಶಗಳಲ್ಲಿ ಮೂರು ಹಂತಗಳು ಕಂಡುಬರುತ್ತಿದ್ದು, ಈ ಮೂರು ಹಂತದ ಸಾಮ್ರಾಜ್ಯದ ಮೂಲ ಪುರುಷರು ಒಂದೇ ವಂಶದವರು ಎಂದು ಇತಿಹಾಸಕಾರರು ಹೇಳಿದ್ದಾರೆ. ಬದಾಮಿ ಚಾಲುಕ್ಯ ಸಂತತಿಯ immadi pulikeshi ಬದಾಮಿಯನ್ನ ಕೇಂದ್ರವನ್ನಾಗಿಟ್ಟುಕೊಂಡು ಆಡಳಿತ ನಡೆಸಿದರೆ, ಪುಲಿಕೇಶಿಯ ತಮ್ಮ ಕುಬ್ಜ ವಿಷ್ಣುವರ್ಧನ ವೆಂಗಿಯಲ್ಲಿ ವೆಂಗಿ ಚಾಲುಕ್ಯ ವಂಶವನ್ನ ಸ್ಥಾಪನೆ ಮಾಡ್ತಾನೆ. ಬದಾಮಿ ಚಾಲುಕ್ಯ ಮತ್ತು ವೆಂಗಿ ಚಾಲುಕ್ಯರನ್ನ ನಿರ್ನಾಮ ಮಾಡಿ ಹುಟ್ಟಿಕೊಳ್ಳುವುದೇ ರಾಷ್ಟ್ರಕೂಟ ಸಾಮ್ರಾಜ್ಯ. ಈ ರಾಷ್ಟ್ರಕೂಟರನ್ನ ನಿರ್ನಾಮ ಮಾಡಿ ಹುಟ್ಟಿಕೊಳ್ಳುವುದೇ ಕಲ್ಯಾಣ ಚಾಲುಕ್ಯ ಸಾಮ್ರಾಜ್ಯ. ಈ ಕಲ್ಯಾಣ ಚಾಲುಕ್ಯರು ಬಸವ ಕಲ್ಯಾಣವನ್ನ ಕೇಂದ್ರವನ್ನಾಗಿಟ್ಟುಕೊಂಡು ಆಡಳಿತವನ್ನ ನಿರ್ವಹಿಸುತ್ತಾರೆ. ಸ್ನೇಹಿತರೆ, ನಮಗೆ ಬಾದಾಮಿ ಚಾಲುಕ್ಯರ ಇತಿಹಾಸವನ್ನ ತಿಳಿಯಲು ಚೀನಾದ ಇತಿಹಾಸಕಾರ ಹುವೆನ್ಸ್ ತಾಂಗ್ ಮತ್ತು ಮುಸ್ಲಿಂ ಚರಿತ್ರೆಕಾರನಾದ ತಬರಿಯ ಬರವಣಿಗೆಗಳು ಸಾಕ್ಷಿ ನೀಡುತ್ತವೆ. ಇದಕ್ಕೆ ತಕ್ಕಂತೆ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ರಚನೆಯಾದ ಕೆಲವು ಸಾಹಿತ್ಯ ಗ್ರಂಥಗಳು, ಒಂದನೇ ಪುಲಿಕೇಶಿ ಹಾಗೂ ಒಂದನೇ ಕೀರ್ತಿವರ್ಮನ ಶಾಸನಗಳು ಮತ್ತು ಇಮ್ಮಡಿ ಪುಲಿಕೇಶಿಯ ಐಹೊಳೆ ಶಾಸನಗಳು ಕೂಡ ಬಾದಾಮಿ ಚಾಲುಕ್ಯರ ಇತಿಹಾಸದ ಮೇಲೆ ಬೆಳಕು ಚೆಲ್ಲುತ್ತವೆ. ಸ್ನೇಹಿತರೆ, ಚಾಲುಕ್ಯ ವಂಶದ ಮೂಲ ಸ್ಥಾಪಕನ ಹೆಸರು ಜಯಸಿಂಹ. ಈತ ಬನವಾಸಿ ಕದಂಬರ ಸಾಮಂತ ರಾಜನಾಗಿ ಆಡಳಿತ ಶುರು ಮಾಡ್ತಾನೆ.
ಹಾಗೆ ಕ್ರಿಸ್ತಶಕ ಐದುನೂರರಿಂದ ಐದುನೂರ ಇಪ್ಪತ್ತರವರೆಗೆ ಐಹೊಳೆಯನ್ನ ಕೇಂದ್ರವನ್ನಾಗಿಟ್ಟುಕೊಂಡು ಆಡಳಿತ ಸ್ಥಾಪನೆ ಮಾಡ್ತಾನೆ. ಈತನ ಮರಣದ ನಂತರ ಈತನ ಮಗ ರಣರಾಗ ಈತ ಕ್ರಿಸ್ತಶಕ ಐದುನೂರ ಇಪ್ಪತ್ತರಿಂದ ಐದುನೂರ ನಲವತ್ತರವರೆಗೆ ಕದಂಬರ ಅಧೀನ ಆಡಳಿತದಲ್ಲಿ ಈತನು ಕೆಲಸ ಮಾಡ್ತಾನೆ. ಸ್ನೇಹಿತರೆ, ಬಾದಾಮಿ ಚಾಲುಕ್ಯರ ಇತಿಹಾಸದಲ್ಲಿ ಬದಲಾವಣೆಗಳು ಆರಂಭವಾದದ್ದು ಒಂದನೇ ಪುಲಿಕೇಶಿಯ ಕಾಲದಲ್ಲಿ. ಈ ಒಂದನೇ ಪುಲಿಕೇಶಿ ಕದಂಬರನ್ನ ಎದುರಿಸಿ ಸ್ವತಂತ್ರ ಚಾಲುಕ್ಯ ರಾಜ್ಯವನ್ನ ಕಟ್ತಾನೆ ಹಾಗೂ ತನ್ನ ರಾಜಧಾನಿಯನ್ನ ಐಹೊಳೆಯಿಂದ ಬದಾಮಿಗೆ ಸ್ಥಳಾಂತರ ಮಾಡ್ತಾನೆ. ನಂತರ ಬದಾಮಿಯಲ್ಲಿ ಗಿರಿದುರ್ಗ ಎನ್ನುವ ಕೋಟೆಯನ್ನು ಕಟ್ಟಿ ರಾಜ್ಯಕ್ಕೆ ಮತ್ತಷ್ಟು ಶಕ್ತಿಯನ್ನು ತುಂಬುತ್ತಾನೆ. ಹಾಗಾಗಿ ಈತನನ್ನ ಚಾಲುಕ್ಯ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಕೂಡ ಎನ್ನಲಾಗುತ್ತದೆ. ಈತನು ಕ್ರಿಸ್ತಶಕ ಐದುನೂರ ನಲವತ್ತರಿಂದ ಐದುನೂರ ಅರವತ್ತಾರರವರೆಗೆ ರಾಜ್ಯವನ್ನಾಳ್ತಾನೆ. ಸ್ನೇಹಿತರೆ, ಇದಾದ ನಂತರ ಒಂದನೇ ಪುಲಿಕೇಶಿಯ ಮಕ್ಕಳಲ್ಲಿ ಒಂದನೇ ಕೀರ್ತಿವರ್ಮ ಅಧಿಕಾರಕ್ಕೆ ಬರ್ತಾನೆ. ಈತನು ಕ್ರಿಸ್ತಶಕ ಐದುನೂರ ಅರವತ್ತಾರರಿಂದ ಐದುನೂರ ತೊಂಬತ್ತಾರರವರೆಗೆ ಆಡಳಿತ ನಿರ್ವಹಿಸುತ್ತಾನೆ. ಒಂದನೇ ಕೀರ್ತಿವರ್ಮನು ಅಳಿದುಳಿದ ಬನವಾಸಿ ಕದಂಬರು ಹಾಗೂ ಇವರ ಸಾಮಂತರನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಿ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ವಾತಾಪಿಯಲ್ಲಿ ಬಲಿಷ್ಠ ಸೇನೆಯನ್ನ ಕಟ್ಟಿ ಬೆಳೆಸ್ತಾನೆ. ಹಾಗಾಗಿ ಈತನನ್ನ ಪ್ರಥಮ ವಾತಾಪಿಯ ನಿರ್ಮಾಪಕ ಎಂದು ಕೂಡ ಕರೆಯಲಾಗುತ್ತದೆ. ಈ ಒಂದನೇ ಕೀರ್ತಿವರ್ಮನು ಬದಾಮಿಯಲ್ಲಿ ಮೊಟ್ಟ ಮೊದಲನೆಯದಾಗಿ ಗುಹಾಂತರ ದೇವಾಲಯಗಳ ನಿರ್ಮಾಣಕ್ಕೆ ನಾಂದಿ ಹಾಡ್ತಾನೆ. ಕ್ರಿಸ್ತಶಕ ಐದುನೂರ ತೊಂಬತ್ತಾರರಲ್ಲಿ ಈತ ಸಾವನ್ನಪ್ತಾನೆ. ಒಂದನೇ ಕೀರ್ತಿವರ್ಮ ಹಾಗೂ ಜ್ಯೇಷ್ಠಾದೇವಿಗೆ ಮೂರು ಜನ ಮಕ್ಕಳಿರ್ತಾರೆ. ಮೊದಲನೆಯದಾಗಿ ಎರೆಯ, ಎರಡನೆಯದಾಗಿ ಕುಬ್ಜ ವಿಷ್ಣುವರ್ಧನ, ಮೂರನೆಯದಾಗಿ ಜಯಸಿಂಹ. ಈ ಮೂರು ಮಕ್ಕಳು ಚಿಕ್ಕವರಿರುವ ಕಾರಣ ರಾಜ್ಯದ ಆಡಳಿತವನ್ನ ಒಂದನೇ ಕೀರ್ತಿವರ್ಮನ ತಮ್ಮನಾದ ಮಂಗಳೇಶನು ನೋಡಿಕೊಳ್ತಾನೆ. ಈ ಮಂಗಳೇಶನು ಕ್ರಿಸ್ತಶಕ ಐದುನೂರ ತೊಂಬತ್ತಾರರಿಂದ ಕ್ರಿಸ್ತಶಕ ಆರುನೂರ ಒಂಬತ್ತರವರೆಗೆ ವಾತಾಪಿಯಲ್ಲಿ ಅಥವಾ ಈಗಿನ ಬಾದಾಮಿಯಲ್ಲಿ ಆಡಳಿತ ನೋಡಿಕೊಳ್ತಾನೆ. ಮಂಗಳೇಶನು ಕೂಡ ಮಹಾಪರಾಕ್ರಮಿಯಾಗಿದ್ದು ರಾಜ್ಯವನ್ನ ಚೆನ್ನಾಗಿಯೇ ನೋಡಿಕೊಳ್ತಿರ್ತಾನೆ. ಈತನು ಮಹಾಕೂಟದಲ್ಲಿ ಮಹಾಕೂಟೇಶ್ವರ ದೇವಾಲಯವನ್ನ ನಿರ್ಮಾಣ ಮಾಡ್ತಾನೆ ಹಾಗೂ ಒಂದನೇ ಕೀರ್ತಿವರ್ಮ ಅಡಿಪಾಯ ಹಾಕಿದಂತೆ ಬದಾಮಿಯಲ್ಲಿ ನಾಲ್ಕು ಗುಹಾಂತರ ದೇವಾಲಯಗಳನ್ನ ನಿರ್ಮಿಸ್ತಾನೆ. ಸ್ನೇಹಿತರೆ, ಉತ್ತರದ ನಾಗರ ಶೈಲಿ ಮತ್ತು ದಕ್ಷಿಣದ ದ್ರಾವಿಡ ಶೈಲಿಯನ್ನ ಸೇರಿಸಿ ವೇಸರ ಶೈಲಿಯನ್ನ ಹುಟ್ಟು ಹಾಕ್ತಾನೆ ಈ ಮಂಗಳೇಶ. ಈತನು ತನ್ನ ಮಗನಾದ ಸುಂದರ ವರ್ಮನನ್ನ ರಾಜನನ್ನಾಗಿ ಮಾಡಲು ಯೋಜನೆ ರೂಪಿಸಿರ್ತಾನೆ. ಇದನ್ನ ವಿರೋಧಿಸಿ ಒಂದನೇ ಕೀರ್ತಿವರ್ಮನ ಹಿರಿಯ ಮಗ ಎರೆಯನು ತನ್ನ ಚಿಕ್ಕಪ್ಪನ ವಿರುದ್ಧ ಎಪ್ಪತ್ತು ಸಿಂದಗಿ ಕದನವನ್ನ ಮಾಡಿ ತನ್ನ ಚಿಕ್ಕಪ್ಪನಾದ ಮಂಗಳೇಶನನ್ನು ಕೊಂದು ಕ್ರಿಸ್ತಶಕ ಆರ್ನೂರ ಒಂಬತ್ತರಲ್ಲಿ ವಾತಾಪಿಯನ್ನ ವಶಪಡಿಸಿಕೊಳ್ಳುತ್ತಾನೆ ಹಾಗೂ ಚಾಲುಕ್ಯ ಸಾಮ್ರಾಜ್ಯದ ರಾಜನಾಗುತ್ತಾನೆ. ನಂತರ ಈತ ತನ್ನ ಹೆಸರನ್ನ immadi pulikeshi ಎಂದು ಬದಲಾಯಿಸಿಕೊಳ್ತಾನೆ. ಈತನನ್ನ ಎರಡನೇ ಪುಲಿಕೇಶಿ ಎಂದು ಕೂಡ ಕರೆಯಲಾಗುತ್ತದೆ.
ಅಂದಹಾಗೆ ಸ್ನೇಹಿತರೆ, ಈ ಇಮ್ಮಡಿ ಪುಲಿಕೇಶಿಯನ್ನ ದಕ್ಷಿಣ ಭಾರತದಲ್ಲಿ ಸರ್ವಕಾಲಕ್ಕೂ ಶ್ರೇಷ್ಠ ದೊರೆ ಎಂದು ಗುರುತಿಸಲಾಗಿದೆ. ಏಕೆಂದರೆ ಈತ ತಾನು ಮಾಡಿದ ಎಲ್ಲ ಯುದ್ಧಗಳಲ್ಲಿಯೂ ಕೂಡ ಜಯಗಳಿಸುತ್ತಾನೆ. ಈತನ ಸೈನಿಕ ಸಾಧನೆಯಿಂದಲೂ ಕೂಡ ಈತನನ್ನು ಗುರುತಿಸಲಾಗುತ್ತದೆ. ಅಂದಹಾಗೆ ಇಮ್ಮಡಿ ಪುಲಿಕೇಶಿ ಕ್ರಿಸ್ತಶಕ ಆರುನೂರ ಒಂಬತ್ತರಿಂದ ಆರುನೂರ ನಲವತ್ತೆರಡರವರೆಗೆ ಸಾಮ್ರಾಜ್ಯವನ್ನು ಆಳ್ತಾನೆ. ಈ ಅವಧಿಯಲ್ಲಿ ಇಮ್ಮಡಿ ಪುಲಿಕೇಶಿ ಗುಜರಾತ್ ಹಾಗೂ ಮಹಾರಾಷ್ಟ್ರದ ಭೂಭಾಗಗಳನ್ನು ಗೆದ್ದುಕೊಂಡು ಅಲ್ಲಿ ತನ್ನ ಕೊನೆಯ ತಮ್ಮನಾದ ಜಯಸಿಂಹನನ್ನ ಆಡಳಿತ ನೋಡಿಕೊಳ್ಳಲು ಮಾಂಡಳಿಕನಾಗಿ ನೇಮಿಸುತ್ತಾನೆ. ಇದಾದ ನಂತರ ತಮಿಳುನಾಡಿನ ವೆಂಗಿಯ ರಾಜನಾದ ವಿಷ್ಣು ಕುಂದಿನನ್ನ ಸೋಲಿಸಿ ಅಲ್ಲಿ ತನ್ನ ಎರಡನೇ ಸಹೋದರನಾದ ಕುಬ್ಜ ವಿಷ್ಣುವರ್ಧನನ್ನ ಆಡಳಿತ ನೋಡಿಕೊಳ್ಳಲು ನೇಮಿಸುತ್ತಾನೆ. ಇಮ್ಮಡಿ ಪುಲಿಕೇಶಿಯ ಅವಧಿಯಲ್ಲಿ ಆಡಳಿತ ನಿರ್ವಹಿಸುತ್ತಿದ್ದ ಕುಬ್ಜ ವಿಷ್ಣುವರ್ಧನ ಕೆಲವು ವರ್ಷಗಳ ನಂತರ ತಾನು ಸ್ವತಂತ್ರ ರಾಜ ಎಂದು ಘೋಷಿಸಿಕೊಳ್ತಾನೆ. ಹೀಗಾಗಿ ಪೂರ್ವದಲ್ಲಿ ವೆಂಗಿ ಚಾಲುಕ್ಯ ಸ್ಥಾಪನೆಯಾಗುತ್ತದೆ. ಅಂದಹಾಗೆ ಸ್ನೇಹಿತರೆ, ಕ್ರಿಸ್ತಶಕ ಆರುನೂರ ಹದಿನೆಂಟರಲ್ಲಿ ಕಂಚಿಯ ಪಲ್ಲವರ ರಾಜ ಒಂದನೇ ಮಹೇಂದ್ರ ವರ್ಮನು ಬಾದಾಮಿ ಚಾಲುಕ್ಯರ ಮೇಲೆ ಯುದ್ಧವನ್ನು ಘೋಷಿಸುತ್ತಾನೆ. ಈ ಯುದ್ಧವನ್ನ ಪುಲ್ಲಲೂರು ಕದನ ಎಂದು ಕರೆಯಲಾಗುತ್ತದೆ. ಈ ಯುದ್ಧದಲ್ಲಿ ಪುಲಕೇಶಿ ದಿಗ್ವಿಜಯವನ್ನ ಸಾಧಿಸುತ್ತಾನೆ ಹಾಗೂ ಮಹೇಂದ್ರ ವರ್ಮನು ಸಾವನ್ನಪ್ತಾನೆ. ಇದಾದ ನಂತರ ಏಪ್ರಿಲ್ ನಾಲ್ಕು ಕ್ರಿಸ್ತಶಕ ಆರುನೂರ ಹತ್ತೊಂಬತ್ತರಲ್ಲಿ ಉತ್ತರ ಪತೇಶ್ವರ ಎಂದು ಬಿರುದು ಪಡೆದ ಪುಷ್ಯಭೂತಿ ರಾಜವಂಶದ ಕನೋಜ್ನ ರಾಜ ಹರ್ಷವರ್ಧನ ಬದಾಮಿಯ ಚಾಲುಕ್ಯರ ಮೇಲೆ ಯುದ್ಧ ಸಾರ್ತಾನೆ. ಈ ಯುದ್ಧವು ಭಾರತ ಚರಿತ್ರೆಯಲ್ಲಿಯೇ ಅತ್ಯಂತ ಮಹತ್ವವಾದ ಯುದ್ಧವಾಗಿದೆ. ಈ ಯುದ್ಧದಲ್ಲಿ ಹರ್ಷವರ್ಧನನ ಹರ್ಷ ಹಾರಿ ಹೋಗಿತ್ತು. ಪುಲಕೇಶಿ ದಿಗ್ವಿಜಯವನ್ನ ಸಾಧಿಸಿದ್ದ. ಹಾಗಾಗಿ ಇಲ್ಲಿ ಹರ್ಷವರ್ಧನ ಸೋಲನ್ನೊಪ್ಪಿಕೊಳ್ಳುತ್ತಾನೆ ಹಾಗೂ ಪುಲಕೇಶಿಗೆ ದಕ್ಷಿಣ ಪತೇಶ್ವರ ಎಂದು ಬಿರುದನ್ನು ಕೂಡ ನೀಡ್ತಾನೆ. ಹಾಗೆ ಪಲ್ಲವರಿಗೂ ಹಾಗೂ ಚಾಲುಕ್ಯರಿಗೂ ಪಾರಂಪರಿಕವಾಗಿ ದ್ವೇಷ ಇದ್ದೇ ಇರುತ್ತದೆ. ಈ ಹಿಂದೆ ಒಂದನೇ ಮಹೇಂದ್ರ ವರ್ಮನನ್ನ ಸೋಲಿಸಿ ದಿಗ್ವಿಜಯ ಸಾಧಿಸಿದ್ದ ಹಿಮ್ಮಡಿ ಪುಲಿಕೇಶಿಯ ಮೇಲೆ ಮಹೇಂದ್ರ ವರ್ಮನ ಮಗ ಒಂದನೇ ನರಸಿಂಹ ಚಾಲುಕ್ಯರ ಮೇಲೆ ಸೇಡು ತೀರಿಸಿಕೊಳ್ಳಲು ಕಾಯ್ತಾನೆ ಇದ್ದ. ಆ ಸಂದರ್ಭ ಬಂದೇ ಬಿಟ್ಟಿತು. ಹಿಮ್ಮಡಿ ಪುಲಿಕೇಶಿಗೆ ವಯಸ್ಸಾಗಿತ್ತು. ಸಾಮ್ರಾಜ್ಯದ ಆಡಳಿತದ ಆಸೆಯಿಂದ ದಾಯಾದಿಗಳ ಕಲಹ ಪ್ರಾರಂಭವಾಗಿತ್ತು. ಈ ಸಮಯದಲ್ಲಿ ಪುಲಿಕೇಶಿಯನ್ನ ವಿರೋಧಿಸುವ ಮಕ್ಕಳು ಪಲ್ಲವ ರಾಜ ಒಂದನೇ ನರಸಿಂಹವರ್ಮನೊಂದಿಗೆ ಶಾಮೀಲಾಗಿ ದೇಶದ್ರೋಹದ ಕೆಲಸವನ್ನ ಮಾಡಿಬಿಡ್ತಾರೆ. ಹಾಗಾಗಿ ಇಮ್ಮಡಿ ಪುಲಿಕೇಶಿಯ ಮಂತ್ರಿ ರವಿಕೀರ್ತಿ ಇಲ್ಲಿ ಸಾವನ್ನಪ್ತಾನೆ. ಬಾದಾಮಿ ಚಾಲುಕ್ಯರ ಸೇನೆ ಪಲ್ಲವರ ವಿರುದ್ಧ ಸೋಲುತ್ತದೆ. ಇಮ್ಮಡಿ ಪುಲಿಕೇಶಿ ಇಳಿ ವಯಸ್ಸಿನಲ್ಲಿಯೂ ಕೂಡ ವೀರಾವೇಶದಿಂದ ಹೋರಾಡಿ ವೀರ ಮರಣ ಹೊಂದುತ್ತಾನೆ. ಕ್ರಿಸ್ತಶಕ ಆರುನೂರ ನಲವತ್ತೆರಡರಲ್ಲಿ ನಡೆದ ಈ ಕದನವನ್ನ ಸೂರ್ಮಾನ ಅಥವಾ ಮಣಿಮಂಗಲಂ ಕದನ ಎಂದು ಕೂಡ ಕರೆಯಲಾಗುತ್ತದೆ. ಹಿಮ್ಮಡಿ ಪುಲಿಕೇಶಿಯಿಂದ ಬಾದಾಮಿ ಸಾಮ್ರಾಜ್ಯವನ್ನ ಒಂದನೇ ನರಸಿಂಹವರ್ಮ ವಶಕ್ಕೆ ತೆಗೆದುಕೊಳ್ತಾನೆ. ಇದಲ್ಲದೆ ಬಾದಾಮಿಯಲ್ಲಿ ಮೂರನೇ ಗುಹಾಲಯದಲ್ಲಿ ಶಾಸನವನ್ನು ಕೂಡ ಹೊರಡಿಸಿ ತಾನು ವಾತಾಪಿಯ ಕೊಂಡದೇವ ಎಂದು ಬಿರುದನ್ನು ಪಡೆದುಕೊಳ್ತಾನೆ ಒಂದನೇ ನರಸಿಂಹವರ್ಮ.
ಕ್ರಿಸ್ತಶಕ ಆರುನೂರ ನಲವತ್ತೆರಡರಿಂದ ಕ್ರಿಸ್ತಶಕ ಆರುನೂರ ಐವತ್ತೈದರವರೆಗೆ ಕಂಚಿಯ ಪಲ್ಲವರು ಬದಾಮಿಯನ್ನ ಆಳ್ತಾರೆ. ಈ ಹದಿಮೂರು ವರ್ಷಗಳನ್ನ ಬಾದಾಮಿ ಚಾಲುಕ್ಯರ ಕತ್ತಲೆ ಯುಗ ಎಂದು ಕರೆಯಲಾಗಿದೆ. ಸ್ನೇಹಿತರೆ, ನಾವು ಮುಂದಿನ ವಿಡಿಯೋದಲ್ಲಿ ಇದೇ ಬಾದಾಮಿ ಚಾಲುಕ್ಯರ ಮತ್ತಷ್ಟು ಇತಿಹಾಸವನ್ನ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.